ನೀವು ಬುದ್ಧಿವಂತರು ಅನ್ನೋದು ನನಗೆ ಗೊತ್ತಪ್ಪ. ನಿಮ್ ಬುದ್ಧಿ ನನ್ ಮೇಲೆ ಯಾಕೆ ಪ್ರಯೋಗ ಮಾಡ್ತೀಯ? ಹೇಳಿದ ಪ್ರಶ್ನೆ ಉತ್ತರ ಕೊಡೋದ್ ಬಿಟ್ಟು ಇನ್ನೆಲ್ಲ ಮಾತಾಡ್ತಾನೆ. ಇಲ್ಲಿ ಬುದ್ಧಿವಂತ ಬುದ್ಧಿ ನಮ್ಮ ಮೇಲೆ ಪ್ರಯೋಗ ಮಾಡ. ಎಲ್ಲ ಆಲ್ಮೋಸ್ಟ್ ಪ್ರೀ ರಿಜಿಸ್ಟರ್ ಆಗಿರೋರೆ ತಾನೇ ಇಲ್ಲಿ ಬರೋದು ಮೆಜಾರಿಟಿ. ನೀವು ಮುಟ್ಟಲ್ಲ, ನಿಮ್ ಪರವಾಗಿ ದಲ್ಲಾಳಿಗಳು ವಸೂಲಿ ಮಾಡ್ಕೊಡ್ತಾ ಇದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಅದಕ್ಕೆ ನೀವು ಹೇಳೋದು ಧರ್ಮಸ್ಥಾನ ಹಣೆ ನಾನು ತಗೊಂಡಿಲ್ಲ ಅಂತ. ಯಾಕಂದ್ರೆ ತಗೊಳ್ಳೋದು ನಿಮ್ ದಲ್ಲಾಳಿ, ಹಿಂದಿನ ದಿನಾನೇ ನಿಮ್ಗೆ ಪೇಮೆಂಟ್ ಆಗುತ್ತೆ. ಅವರು ಕಾಯೋದು, ಟೈಮ್ ವೇಸ್ಟ್ ಮಾಡೋದು ತಪ್ಪುತ್ತಲ್ಲ. ಏನಿಲ್ಲ, ನೀವು ಯಾವ ಯಾವ ಟೈಮ್ಗೆ ಬೇಕಾದ್ರೂ ಬನ್ನಿ ಅಂತ ಫ್ರೀ ಬಿಟ್ಬಿಡ್ತೀರಿ. ಮತ್ತೆ ಹಾಗಾದ್ರೆ ಯಾಕೆ ಎಲ್ಲರೂ ಒಂದೇ ಟೈಮ್ಗೆ ಬಂದಿದ್ದಾರೆ?
ಅವನೇ ಕರೆಕ್ಟಾಗಿ ಬರೋದ್ನಲ್ಲ ಆಫೀಸ್ಗೆ, ಬರೋದು ಹನ್ನೆರಡು ಗಂಟೆ ಬಿಡ್ತಾನೆ.
ನೀವು ಬುದ್ಧಿವಂತರು ಅನ್ನೋದು ನನಗ್ ಗೊತ್ತಪ್ಪ. ನಿಮ್ ಬುದ್ಧಿ ನನ್ ಮೇಲೆ ಯಾಕೆ ಪ್ರಯೋಗ ಮಾಡ್ತೀಯ? ನನಗೇನ್ ಬೆಳಿಗ್ಗೆ ಹತ್ತು ಗಂಟೆಯಿಂದ ಸಾಯಂಕಾಲ ಐದು ಗಂಟೆವರೆಗೂ ಇರೋದನ್ನ ಅಪಾಯಿಂಟ್ಮೆಂಟ್ ಕೊಡೋದಕ್ಕೆ ಏನ್ ಕಷ್ಟ ಅಂತ ಕೇಳ್ತಾ ಇದ್ದೀನಿ.
ಮ್ಯಾರೇಜ್ ರಿಜಿಸ್ಟ್ರೇಷನ್ ಎಲ್ರಿಗೂ ಒಂದು ಟೇಬಲ್ ಕೊಟ್ಟರೆ ಅದ್ರ ಪಾಡಿಗೆ ಅವ್ರು
ಹೇಳಿದ ಪ್ರಶ್ನೆ ಉತ್ತರ ಕೊಡೋದ್ ಬಿಟ್ಟು ಇನ್ನೆಲ್ಲ ಮಾತಾಡ್ತಾನೆ. ಇಲ್ಲಿ ಬುದ್ಧಿವಂತ ಬುದ್ಧಿ ನಮ್ಮ ಮೇಲೆ ಪ್ರಯೋಗ ಮಾಡ.
ನೀವು
ದಿನಕ್ಕೆ ಎಷ್ಟು ರಿಜಿಸ್ಟ್ರೇಷನ್ ಆಗುತ್ತೆ?
ಅರೌಂಡ್ ಫಾರ್ಟಿ.
ಸರಿ, ಆ ಪಾರ್ಟಿಗೆ ಕಾಲ್ ಕಾಲ್ ಗಂಟೆಗೆ ಒಂದೊಂದು ಕೊಟ್ರೆ ಈ ತರ ಜನ ಎಲ್ಲ ಬಂದು ದಿನ ಎಲ್ಲ ಕಾಯೋದು ತಪ್ಪುತ್ತಲ್ಲಪ್ಪ. ಯಾಕೆ ಮಾಡೋದಿಲ್ಲ? ಯಾಕೆ ಮಾಡೋದಿಲ್ಲ? ಸಿಸ್ಟಮ್ ಇರೋದು ಅದೇ ತರ ತಾನೇ ನಿಮ್ಗೆ. ಎವ್ರಿ ಫಿಫ್ಟೀನ್ ಮಿನಿಟ್ಸ್ ಒಂದು ಅಪಾಯಿಂಟ್ಮೆಂಟ್ ಕೊಡ್ಬೋದಲ್ಲ. ಎಲ್ಲ ಆಲ್ಮೋಸ್ಟ್ ಪ್ರೀ ರಿಜಿಸ್ಟರ್ ಆಗಿರೋರೆ ತಾನೇ ಇಲ್ಲಿ ಬರೋದು ಮೆಜಾರಿಟಿ.
ಸ್ವಲ್ಪ ಡಾಕ್ಯುಮೆಂಟೇಶನ್ ತಪ್ಪಾಗಿರುತ್ತೆ ಸರ್, ಆಮೇಲೆ ಅನೆಕ್ಷರ್ಸು ತಪ್ಪಾಗಿರುತ್ತೆ, ವಾಪಸ್ ಕೊಟ್ಟಿರ್ತೀವಿ ಸರ್.
ಬೇಡ ಬೇಡ, ನಾನು ಫೋನ್ ಮಾಡ್ತೀನಿ ನಿಮಗೆ. ಬೇಡ ಬೇಡ.
ಅವರು ಮತ್ತೆ ಬಂದಿರ್ತಾರೆ.
ಸ್ಕ್ರೂಟ್ನಿ ಮಾಡಿ ಅಪಾಯಿಂಟ್ಮೆಂಟ್ ಕೊಡಿ, ಅದಕ್ಕೇನು.
ಹಂಗೆ ಇರೋದು ಸಿಸ್ಟಮ್ ಇರೋದೇ.
ಹಾಂ.
ಈಗ ಇವರು ಸ್ಕ್ರೂಟ್ನಿ ಮಾಡಿದ ಮೇಲೆನೆ ಅಪಾಯಿಂಟ್ಮೆಂಟ್ ಕೊಡಬೇಕು. ಸ್ಕ್ರೂಟ್ನಿ ಮುಗಿದ್ಮೇಲೆ ಮತ್ತೇನ್ ಇವ್ರು ಸ್ಕ್ರೂಟ್ನಿ ಮಾಡೋದು ತಿರ್ಗಾ ಬೇಕಂತೆ. ಇಲ್ಲಿ ನೋಡಿ, ಜನ ಹೊರಗಡೆ ನೋಂದಾವಣಿ ಕಚೇರಿಗಳಲ್ಲಿ ದಲ್ಲಾಳಿಗಳು ಲೂಟಿ. ಹೇಳಿ ಓದ್ಬೇಕಾ? ಮೇಲ್ಕಂಡ ಗ್ರಾಮದ ವಾಸಿಯಾಗಿದ್ದ ನಾನು ದಲ್ಲಾಳಿಗಳು ಮತ್ತು ಯಾವ ನೋಂದಣಿ ಇಲ್ಲದೆ ಕಚೇರಿ ಕೆಲಸ ಮಾಡುವ ವ್ಯಕ್ತಿಗಳು ಜನಗಳು ರಿಜಿಸ್ಟ್ರೇಷನ್ ಮತ್ತು ದಾಖಲೆಗಳನ್ನ ತರುವ ಪಕ್ಷದಲ್ಲಿ ನಾಲ್ಕರಿಂದ ಐದು ಸಾವಿರ ರು ಲಂಚ ಕೇಳುತ್ತಾರೆ.
ರೀ, ನಾನು ಜನ ಹೇಳ್ತಾ ಇರೋದು ಇಲ್ಲಿ, ನಾನಲ್ಲ. ಒಳಗಡೆ ಕೆಲಸ ಮಾಡುವವರು ಮುಂಗಡ ಮಾತ್ರ ಮಾತನಾಡಿ, ಮುಂಗಡ ಮಾತನಾಡಿ ಆಮೇಲೆ, ಅಂದ್ರೆ ಮೊದ್ಲೇ ಫಿಕ್ಸ್ ಆಗ್ಬಿಡುತ್ತೆ ಅಂತ ಅಡ್ವಾನ್ಸ್ ಆಗಿ ಮುಂಗಡವಾಗಿ ಮಾತನಾಡಿ ಆಮೇಲೆ ರಿಜಿಸ್ಟ್ರೇಷನ್ ಮಾಡಿಸ್ತಾರೆ. ಜನ ಬರ್ಕೊಟ್ಟಿರೋದಪ್ಪ, ನಾನೇನು ಎಲ್ಲೋ ಕನ್ಸಲ್ಲಿ ಕಂಡುಬಿಟ್ಟು ಹೇಳ್ತಾ ಇಲ್ಲ. ದಲ್ಲಾಳಿಗಳ ಮುಖಾಂತರ ವಸೂಲಿ ಮಾಡ್ತಾ ಇದ್ದೀರಿ ಅಂತ.
ಧರ್ಮಸ್ಥಳ ಮಂಜುನಾಥ ಸ್ವಾಮಿ ಮಾಡ್ತಾರೆ.
ಹಂಗಾದ್ರೆ ಈಗ ಜನ ಬರ್ಕೊಟ್ಟಿರೋರು ಸುಳ್ಳು ಅಂತ ಹೇಳ್ಬೇಕಾ?
ಸುಳ್ಳೇ ಕೇಳ್ತಾರೆ ಹಳ್ಳಿ ಜನ ಬಂದು.
ಇಲ್ಲಿ ನಿಂತಿರೋರೆಲ್ಲ ಸುಳ್ಳುಗಾರರು, ಹಾಗಾದ್ರೆ ನೀವೊಬ್ಬರೇ ಸತ್ಯವಂತರು. ಅದನ್ನೇ ಪ್ರಮಾಣ ಮಾಡಿ ಹೋಗ್ಲಿ. ಧರ್ಮಸ್ಥಳ ಮಂಜುನಾಥನಾಣೆ ನಾನೊಬ್ಬನೇ ಸತ್ಯವಂತ, ಇಲ್ಲಿ ನಿಂತಿರೋರು ಹೇಳ್ತಾ ಇರೋರೆಲ್ಲ ಸುಳ್ಳುಗಾರರು, ಅದನ್ನೇ ಹೇಳಿ ಹಂಗಾದ್ರೆ. ಹೇಳಿ ಸ್ವಾಮಿ, ಹೇಳಿ, ಗಟ್ಟಿಯಾಗಿ ಹೇಳಿ, ನಿಮ್ಗೆ ಆ ಧೈರ್ಯ ಇದ್ರೆ. ಅವರೆಲ್ಲ ಸುಳ್ಳುಗಾರರು ಅಂತ ಹೇಳಿ. ನೀವು ಮುಟ್ಟಲ್ಲ, ನಿಮ್ ಪರವಾಗಿ ದಲ್ಲಾಳಿಗಳು ವಸೂಲಿ ಮಾಡಿಕೊಡ್ತಾ ಇದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಅದಕ್ಕೆ ನೀವು ಹೇಳೋದು ಧರ್ಮಸ್ಥಳ ಆಣೆ ನಾನು ತಗೊಂಡಿಲ್ಲ ಅಂತ. ಯಾಕಂದ್ರೆ ತಗೊಳ್ಳೋದು ನಿಮ್ ದಲ್ಲಾಳಿ, ಹಿಂದಿನ ದಿನನೇ ನಿಮ್ಗೆ ಪೇಮೆಂಟ್ ಆಗುತ್ತೆ.
ಇಲ್ಲಿ ತುಂಬ ಅನ್ಆಥರೈಸ್ಡ್ ಡೀಡ್ ರೈಟರ್ಸ್ ಎಲ್ಲ ಸೇರ್ಕೊಂಡಿದ್ದಾರೆ, ಒಂದು ಹತ್ತು ಹದಿನೈದು ಜನ.
ಬೋರ್ಡ್ ಹಾಕಿ ಹಾಗಾದ್ರೆ ನಾವು ನಮ್ಮ ಹೆಸರು ಹೇಳಿ ಯಾರು ಕೂಡ ವಸೂಲಿ ಮಾಡಬಾರ್ದು ಅಂತೇಳಿ ಅಂತ ನೀವು ಕೊಡಬೇಡಿ ಅಂತ ಬೋರ್ಡ್ ಹಾಕಿ, ಧೈರ್ಯ ಇದ್ರೆ ನಿಮ್ಗೆ. ಡೀಡ್ ರೈಟರ್ಸ್ ಆಗ್ಲಿ ಲಾಯರ್ಸ್ ಆಗ್ಲಿ ನಮ್ಗೆ ಯಾವುದು ಕೂಡ ನಾವು ಕೇಳೋದಿಲ್ಲ, ನಾವು ತಗೊಳ್ಳೋದಿಲ್ಲ, ನಮ್ ಪರವಾಗಿ ಯಾರು ಕೊಡಬಾರ್ದು ಅಂತ ಹಾಕ್ರಿ ನೋಡೋಣ ಇವತ್ತು.
ಸಿ ಸಿ ಕ್ಯಾಮ್ರಾ ಹಾಕೊಂಡಿಲ್ಲ.
ಏನಕ್ ಬೇಕು? ಇವ್ರದ್ದು ಇಲ್ಲಿ ನಡೆಯಲ್ಲ, ಅಲ್ಲೇ ನಡೆದೋಗಿರುತ್ತೆ, ಇಲ್ಲಿ ಏನು ಕಾಣಲ್ಲ.
ಅಲ್ಲ, ಅಟ್ಲೀಸ್ಟ್ ಬಂದು ಕೇಳಿ ಕ್ವಶನ್ ಮಾಡೋದಾದ್ರು ರೆಕಾರ್ಡ್ ಸಿಗುತ್ತೆ.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.